ನೈಟ್ ಊಟ ಎಲ್ಲ ಆದಮೇಲೆ ನನ್ನ ದೊಡ್ಡ ಮಗ ಅಮ್ಮ ಚೆಸ್ ಆಡೋಣ ಅಂತ ತುಂಬಾ ಕಾಡಿಸ್ತಾ ಇದ್ದ. ಸರಿ, ಅವನ ಜೊತೆ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಒಂದು ಗೇಮ್ ಆಡೋದಕ್ಕೆ ಕೂತ್ಕೊಂಡ್ವಿ. ಆಡ್ತಾ ಆಡ್ತಾ ನೆನಪಾಯಿತು ನಾಳೆ ಕೂದಲಿಗೆ ಮೆಹಂದಿ ಹಚ್ಚಬೇಕು ಅಂತ. ಸರಿ, ಗೇಮ್ನ ಕಂಪ್ಲೀಟ್ ಮಾಡಿ ಆಮೇಲೆ ಬಂದು ಇಲ್ಲಿ ಮೆಹಂದಿನ ಕಲಿಸ್ತಾ ಇದ್ದೀನಿ. ನೈಟೇ ಮೆಹಂದಿ ಕಲಸಿ ಇಟ್ಬಿಟ್ರೆ ಬೆಳಿಗ್ಗೆ ಹಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಲೆ ಮೇಲೆ ಹಾಲಿಟ್ಟಿದ್ದೆ, ಅದು ಕೂಡ ಈಗ ಪೂರ್ತಿ ಕಾದಿತ್ತು, ಅದನ್ನು ಸೈಡಿಗಿಟ್ಟು ಈಗ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನಾವು ನ್ಯಾಚುರಲ್ ಮೆಹಂದಿನ ಕೂದಲಿಗೆ ಉಪಯೋಗಿಸ್ತೀವಿ ಅಂದರೆ ಐದರಿಂದ ಆರು ಗಂಟೆ ಅದನ್ನು ಚೆನ್ನಾಗಿ ನೆನೆಸ್ದಾಗ ಮಾತ್ರ ಅದು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಇನ್ಸ್ಟೆಂಟಾಗಿ ಕಲಸಿದ ತಕ್ಷಣ ಕೂದಲಿಗೆ ಅಪ್ಲೈ ಮಾಡಿ ಕಲರ್ ಬರುತ್ತೆ ಅಂದರೆ ಅದರಲ್ಲಿ ಡೆಫಿನೆಟ್ ಆಗಿ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ನಾನಂತೂ ಯಾವಾಗಲೂ ಈ ಪ್ರೋಸೆಸ್ನಲ್ಲೇ ಮೆಹಂದಿ ಮಿಕ್ಸ್ ಮಾಡ್ಕೊಳ್ಳೋದು. ಈಗ ಎರಡು ಚಮಚದಷ್ಟು ಟೀ ಪುಡಿನ ಇದಕ್ಕೆ ಹಾಕಿದ್ದೀನಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಕಾಫಿ ಪುಡಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ನಮ್ಮ ಮನೆಯಲ್ಲಿ ಟೀ ಅಥವಾ ಕಾಫಿ ಕುಡಿಯೋದು ತುಂಬಾ ರೇರು, ಹಾಗಾಗಿ ಮನೆಯಲ್ಲಿ ಕಾಫಿ ಪುಡಿನೇ ಇರಲಿಲ್ಲ. ಆದರೆ ಮೆಹಂದಿ ಕಲಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಹತ್ರದ ಅಂಗಡಿಗೆ ಹೋಗಿ ಒಂದು ಹತ್ತು ರೂಪಾಯಿದು ಬ್ರೂ ಪೌಡರ್ನ ತೊಗೊಂಡು ಬಂದು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಟೀ ಮತ್ತು ಕಾಫಿ ಪುಡಿ ಎರಡನ್ನೂ ಹಾಕಿದ ಮೇಲೆ ಅದ್ರ ಜೊತೆಗೇನೆ ಒಂದು ಚಮಚದಷ್ಟು ಮೆಂತೆಕಾಳನ್ನ ಹಾಕಿದ್ದೀನಿ. ಮೆಂತೆಕಾಳು ಕೂದಲಿಗೆ ತುಂಬಾ ಒಳ್ಳೆಯದು, ನಿಮ್ಮೆಲ್ರಿಗೂ ಗೊತ್ತಲ್ವಾ. ಹಾಗೆಯೇ ಇದ್ರ ಜೊತೆ ಒಂದು ಆರರಿಂದ ಏಳು ಲವಂಗ ಕೂಡ ಹಾಕಿದ್ದೀನಿ. ಲವಂಗ ಹಾಕೋದ್ರಿಂದ ಕೂದಲಿಗೆ ಒಳ್ಳೆ ಕಲರ್ ಬರುತ್ತೆ. ಜೊತೆಗೆ ಮೆಂತೆಕಾಳು ಲವಂಗ ಎರಡೂ ಇರೋದ್ರಿಂದ ಮೆಹಂದಿನ ಕೂದಲಿಗೆ ಹಚ್ಚಿದಾಗ ಶೀತ ಆಗೋದಿಲ್ಲ. ಈಗ ಇದರಲ್ಲೇ ನಾನು ಸ್ವಲ್ಪ ಕರಿಬೇವು ಹಾಗೆ ದಾಸವಾಳದ ಎಲೆ ಮತ್ತು ಹೂವು ಎರಡನ್ನೂ ಹಾಕಿದ್ದೀನಿ. ಹಾಗೆ ಡ್ರೈ ಆಮ್ಲ ಇತ್ತು, ಅಂದರೆ ಬೆಟ್ಟದ ನೆಲ್ಲಿಕಾಯಿ ಇತ್ತು, ಅದನ್ನು ಕೂಡ ಒಂದು ಐದರಿಂದ ಆರು ಪೀಸ್ನಷ್ಟು ಹಾಕ್ಕೊಂಡು ಇದೆಲ್ಲದನ್ನೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಲೋಟ ನೀರು ಹಾಕಿದ್ನಲ್ವ, ಅದು ಅರ್ಧದಷ್ಟು ಕಡಿಮೆ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಇದನ್ನು ಒಂದು ಐದು ನಿಮಿಷ ತೆಗೆದಿಟ್ಬಿಡ್ತೀನಿ, ಸ್ವಲ್ಪ ತಣ್ಣಗಾಗಲಿ. ಅದಾದಮೇಲೆ ಈ ರೀತಿ ಒಂದು ಕಬ್ಬಿಣದ ಬಾಣಲಿ ತೊಗೊಂಡು ಅದರಲ್ಲಿ ಮೆಹಂದಿ ಹಾಕ್ತಾ ಇದ್ದೀನಿ. ದಾಸವಾಳದ ಎಲೆ, ಹೂವು ಮತ್ತು ಡ್ರೈ ಆಮ್ಲ ಇತ್ತಲ್ವ, ಇದೆಲ್ಲದನ್ನೂ ನಾನು ನೀರಲ್ಲೇ ಹಾಕಿ ಕುದಿಸ್ಕೊಂಡಿದ್ದೆ. ಯಾಕಂದರೆ ನನ್ನ ಹತ್ರ ಪೌಡರ್ ಇರಲಿಲ್ಲ. ನಿಮ್ಮ ಹತ್ರ ಪೌಡರ್ ಇದ್ದರೆ ನೀವು ಈ ಮೆಹಂದಿ ಜೊತೆನೇ ಎರಡೆರಡು ಚಮಚದಷ್ಟು ಅವುಗಳನ್ನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಈಗ ಇಲ್ಲಿ ನನ್ಗೆ ಸ್ವಲ್ಪ ನೀರು ಶಾರ್ಟೇಜ್ ಆಯಿತು, ಅದಕ್ಕೆ ಮತ್ತೆ ಇದೇ ಪಾತ್ರೆಗೇ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರಿನಲ್ಲೇ ನಾನು ಮತ್ತೆ ಪೂರ್ತಿ ಮೆಹಂದಿನ ಕಲಿಸ್ಕೊಂಡಿದ್ದೀನಿ. ಯಾಕೆಂದರೆ ಸೋಸ್ಕೊಂಡ್ಮೇಲೂ ಕೂಡ ಅದರಲ್ಲಿ ಇನ್ನೂ ಸ್ವಲ್ಪ ಕಂಟೆಂಟ್ ಹಾಗೆ ಇರುತ್ತಲ್ವ, ಸೊ ಅದೇ ನೀರನ್ನ ಉಪಯೋಗಿಸ್ಕೊಂಡ್ರೆ ಆಯಿತು. ಸೊ ಮೆಹಂದಿ ಎಲ್ಲ ಕಲಸಿದ್ಮೇಲೆ ಈ ರೀತಿ ನೀಟಾಗಿ ಬಾಣಲಿ ತುಂಬ ಹರಡಿ ಇದನ್ನು ಮುಚ್ಚಿ ತೆಗೆದಿಟ್ಬಿಟ್ರೆ ಆಯಿತು. ಬೆಳಿಗ್ಗೆ ಎದ್ದು ನೋಡಿದಾಗ ಇಷ್ಟು ಚೆನ್ನಾಗಿ ಇದರಲ್ಲಿ ಕಲರ್ ಬಿಟ್ಕೊಂಡಿರುತ್ತೆ. ಇದೇನಿದು ಇಷ್ಟೊಂದು ಕಪ್ಪಗಾಗಿದೆ ಅನ್ನೋ ಹೆದರಿಕೆ ಬೇಡ, ಇದು ಐರನ್ ಕಡಾಯಿ ಆಗಿರೋದ್ರಿಂದ ಅಫ್ಕೋರ್ಸ್ ಈ ರೀತಿ ಕಲರ್ ಬಿಟ್ಟೇ ಬಿಟ್ಟಿರುತ್ತೆ. ನಮ್ಮ ಕೂದಲಿಗೆ ಐರನ್ ಕಂಟೆಂಟ್ ಚೆನ್ನಾಗಿ ಹೋಗಲಿ ಅನ್ನೋದಕ್ಕೋಸ್ಕರನೇ ಮೆಹಂದಿನ ಈ ಐರನ್ ಕಡಾಯಿನಲ್ಲಿ ಕಲಸಿರೋದು. ಅದು ಸ್ವಲ್ಪ ಕಪ್ಪಗಾದರೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಈಗ ಇದಕ್ಕೆ ನಾನು ಒಂದು ಮೊಟ್ಟೆ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಎರಡು ಮೊಟ್ಟೆನ ಹಾಕ್ಕೋಬೋದು. ಹಾಗೆಯೇ ಮೊಟ್ಟೆ ತಿನ್ನಲ್ಲ, ಮೊಟ್ಟೆ ಅಪ್ಲೈ ಮಾಡಲ್ಲ ಅನ್ನೋರು ಈ ಮೊಟ್ಟೆ ಬದಲು ಸ್ವಲ್ಪ ಮೊಸರನ್ನ ಹಾಕ್ಕೋಬೋದು. ಹುಳಿ ಇಲ್ಲದ ಮೊಸರನ್ನ ಫ್ರೆಶ್ ಆಗಿ ಇನ್ನೇನು ನಾವು ಕೂದಲಿಗೆ ಅಪ್ಲೈ ಮಾಡ್ಕೊಳ್ತೀವಿ ಅನ್ನೋ ಟೈಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿದ್ರಾಯಿತು. ಸೊ ಇವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ನಾನು ಕೂಡ ನಮ್ಮ ಅತ್ತಿಗೆಗೆ ಪೂಸಿ ಹೊಡಿತಾ ಇದ್ದೆ, ಸ್ವಲ್ಪ ಮೆಹಂದಿ ಹಚ್ಚಿ ನನಗೆ ಅಂತ. ನಾನು ಬಂದಿರೋದೇ ಅಪರೂಪಕ್ಕೆ ಬಂದರೆ ನೀನು ಈ ಕೆಲಸ ಎಲ್ಲ ಹಚ್ತೀಯಾ ಅಂತ ಅವ್ರು ಕೂಡ ತಮಾಷೆ ಮಾಡ್ತಾಯಿದ್ರು. ಒಬ್ಬರೇ ಮೆಹಂದಿ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಸೊ ಅದಕ್ಕೆ ಈ ರೀತಿ ಮನೆಗೆ ಯಾರಾದರೂ ಬಂದಾಗಲೇ ಪ್ಲ್ಯಾನ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ಹಾಗೆ ನಾನು ಕೂಡ ತುಂಬ ದಿನ ಆಗೋಗ್ಬಿಟ್ಟಿತ್ತು, ಮೆಹಂದಿನೇ ಹಚ್ಕೊಂಡಿರಲಿಲ್ಲ. ಸೊ ಆಲ್ಮೋಸ್ಟ್ ಒಂದು ಐದರಿಂದ ಆರು ತಿಂಗಳಾಗಿತ್ತು ಅಂತಲೇ ಹೇಳ್ಬೋದು. ಸೊ ಭಾಳ ದಿನ ಆದಮೇಲೆ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಯಾರಾದರೂ ಒಬ್ರು ಹಚ್ಚಿದ್ರೇ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಕೂದಲನ್ನ ಈ ರೀತಿ ಪಾರ್ಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮೆಹಂದಿ ಹಚ್ಕೊಟ್ರು. ಸೊ ಈ ರೀತಿ ಹಚ್ಚಿದಾಗ ಕೂದಲು ಪ್ರತಿಯೊಂದಕ್ಕೂ ಮೆಹಂದಿ ಹತ್ಕೊಳ್ಳುತ್ತೆ. ಸೊ ಸುಮ್ಮನೆ ನಾವೇನೋ ಮೇಲ್ಗಡೆ ಮೇಲ್ಗಡೆ ಹಚ್ಕೊಂಡ್ರೆ ಒಳಗಡೆ ಇರುವಂಥ ಕೂದಲಿಗೆ ಮೆಹಂದಿನೇ ಅಪ್ಲೈ ಆಗಿರೋದಿಲ್ಲ. ಹಾಗೆ ಈ ರೀತಿ ಬನ್ ಮಾಡಿದ್ರೆ ಬಿಚ್ಚೋದು ಕಷ್ಟ ಅಂತ ತುಂಬ ಜನ ಅಂತಾರೆ. ಹಾಗೇನೂ ಇಲ್ಲ, ನಾನು ಯಾವಾಗಲೂ ಈ ರೀತಿನೇ ಅಪ್ಲೈ ಮಾಡಿಸ್ಕೊಳ್ತೀನಿ. ಕಂಪ್ಲೀಟ್ ಕೂದಲಿಗೆಲ್ಲ ಮೆಹಂದಿ ಹಚ್ಚಿದ ಮೇಲೆ ಮೂರರಿಂದ ನಾಲ್ಕು ಗಂಟೆ ಹೊತ್ತೆ ಬಿಟ್ಟಿದ್ದಾಯ್ತು ಇವತ್ತು. ಮಗ ಅಂತೂ ಎದ್ದ ಮೇಲೆ ಇದನ್ನು ನೋಡಿ, ಏನಿದು ಸಗಣಿ, ನಾನು ನಿನ್ನ ಹತ್ರ ಬರೋದೇ ಇಲ್ಲ ಅಂತ ಅಂತ ಇದ್ದ. ಎನಿವೇ ಹಚ್ಚಲೇಬೇಕಲ್ವ, ಕೂದಲು ಚೆನ್ನಾಗಿರಬೇಕು ಅಂದರೆ. ಸೊ ಮೂರು ನಾಲ್ಕು ಗಂಟೆ ಆದಮೇಲೆ ನಾರ್ಮಲ್ಲಾಗಿ ನಾನು ಶಾಂಪು ಹಾಕ್ದೇನೆ ಕೂದಲನ್ನ ವಾಶ್ ಮಾಡಿಕೊಂಡೆ. ಸೊ ಆವತ್ತು ನಾನು ನಿಮ್ಗೆ ಈಗ ತೋರಿಸ್ತಾ ಇರೋದು ಸ್ವಲ್ಪ ಡ್ರೈ ಆಗೇ ಇತ್ತು. ಇನ್ನು ನೆಕ್ಸ್ಟ್ ಡೇ ಸ್ವಲ್ಪ ಸಾಸಿವೆ ಎಣ್ಣೆ ಮತ್ತು ಕ ಕೊಬ್ಬರಿ ಎಣ್ಣೆ ಇವೆರಡೂ ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿಗೆಲ್ಲ ಅಪ್ಲೈ ಮಾಡಿ ಒಂದೆರಡು ಗಂಟೆ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಿದೆ. ಸೊ ಇವತ್ತಂತೂ ಕೂದಲು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಸಾಫ್ಟಾಗಿ ಫೀಲ್ ಆಗ್ತಾ ಇತ್ತು. ತುಂಬ ದಿನ ಆದಮೇಲೆ ಮೆಹಂದಿ ಹಚ್ಚಿದ್ದಲ್ವ, ಸೊ ತುಂಬಾ ಖುಷಿ ಆಗ್ತಾ ಇತ್ತು, ಯಾಕೆಂದರೆ ಅಷ್ಟು ಸಾಫ್ಟ್ ಆಗಿತ್ತು ಕೂದಲು. ನಾರ್ಮಲಾಗಿ ನಾನು ಒಂದೂವರೆ ಎರಡು ತಿಂಗಳಿಗೆ ಒಂದು ಸಾರಿ ಮೆಹಂದಿ ಹಚ್ತಾ ಇದ್ದೆ. ಇದೇ ಸಾರಿ ಅನಿಸುತ್ತೆ ನಾನು ಇಷ್ಟೊಂದು ದಿನ ಬಿಟ್ಟಿದ್ದು. ಸೊ ಮನೆ ಹತ್ರ ಬರೋದು ಬೋರ್ವೆಲ್ ವಾಟರ್ ಆಗಿರೋದ್ರಿಂದ ಕೂದಲು ತುಂಬಾ ಹಾರ್ಡ್ ಆಗುತ್ತೆ, ರೆಗ್ಯುಲರಾಗಿ ಮೆಹಂದಿ ಹಚ್ಚಲೇಬೇಕು. ಹಾಗೆ ರೆಗ್ಯುಲರ್ ಆಗಿ ಕೂದಲಿಗೆ ಮೆಹಂದಿ ಅಪ್ಲೈ ಮಾಡೋದ್ರಿಂದ ಕೂದಲು ಉದ್ರೋದು ಕಡಿಮೆ ಆಗುತ್ತೆ, ಜೊತೆಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ನೀವು ಬೇಕಿದ್ರೆ ಟೆಸ್ಟ್ ಮಾಡಿ ನೋಡಿ, ಒಂದೆರಡು ಸಾರಿ ಮೆಹಂದಿ ಹಚ್ಕೊಂಡು ನೋಡಿ, ನಿಮಗೇನೆ ಫೀಲ್ ಆಗುತ್ತೆ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.